ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ರಾಗಿ ಹಾಲು ಬಾಯಿ ಮಾಡೋದು ಯಾವ ರೀತಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬಟ್ಟಲು ತೋರಿಸ್ತಾ ಇದ್ದೀನಲ್ಲ, ಈ ಬಟ್ಟಲಿನ ಅಳತೆಯಲ್ಲಿ ಒಂದು ಬಟ್ಟಲು ರಾಗಿ ನೆನೆ ಇಟ್ಟಿದ್ದೇನೆ. ನಾವು ರಾತ್ರಿ ಹಾಲುಬಾಯಿ ಮಾಡ್ತೇವೆ ಅಂತಂದರೆ ಬೆಳಿಗ್ಗೆ ರಾಗಿ ನೆನೆ ಇಡಬೇಕು. ರಾಗಿ ನೆನೆ ಇಡುವಾಗ ನೀಟಾಗಿ ವಾಶ್ ಮಾಡಿ ಇಡಬೇಕು, ಅಂದರೆ ತಿಳಿ ನೀರು ಬರಬೇಕು. ಆ ರೀತಿಯಾಗಿ ನಾವು ವಾಶ್ ಮಾಡಿ ನೆನೆ ಇಡಬೇಕು. ಇವಾಗ ನಾವು ನೆನೆ ಇಟ್ಟಿರುವಂಥ ರಾಗಿ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ರಾಗಿ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ನಾವು ಏನು ಮಾಡಬೇಕಪ್ಪ ಅಂತಂದರೆ ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ರಾಗಿ ಹಿಟ್ಟನ್ನು ಜಲ್ಸ್ಕೋಬೇಕು. ಇಲ್ಲಿ ನೋಡಿ, ನಾನು ಪಾತ್ರೆ ತೊಗೊಂಡಿದ್ದೀನಿ, ಹಾಗೆ ಜರಡಿ ಕೂಡ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ರಾಗಿ ಹಿಟ್ಟು ಹಾಕಿ ಈ ರೀತಿಯಾಗಿ ನಾನು ಸೋಸಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಾನು ಎರಡನೇ ಸಾರಿ ಗ್ರೈಂಡ್ ಮಾಡ್ಕೋತೀನಿ. ಒಂದೇ ಸಾರಿ ಸೋಸ್ಕೊಳ್ತೇವಲ್ಲ, ಆವಾಗ ನಮಗೆ ನೀಟಾಗಿ ಹಾಲು ಬರೋದಿಲ್ಲ. ಹಾಗಾಗಿ ನಾವು ಎರಡು ಸಾರಿ ಗ್ರೈಂಡ್ ಮಾಡಿ ಸೋಸಬೇಕು. ಇಲ್ಲಿ ನೋಡಿ, ನಾನು ಮತ್ತೆ ಗ್ರೈಂಡ್ ಮಾಡಿಕೊಂಡು ಸೋಸ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಸೋಸಿ ರೆಡಿ ಮಾಡ್ಕೋಬೇಕು. ಮತ್ತೆ ಗ್ರೈಂಡ್ ಮಾಡಬೇಡಿ, ಎರಡೇ ಸಾರಿ ಮಾಡಬೇಕು. ಇವಾಗ ನಾವು ಕೊಬ್ಬರಿ ಗ್ರೈಂಡ್ ಮಾಡ್ಕೋಬೇಕು. ಹಾಗಾಗಿ ನಾನು ಮಿಕ್ಸಿ ಜಾರು ವಾಶ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಬಟ್ಲು ಕೊಬ್ಬರಿ ತುರಿ, ಐದು ಏಲಕ್ಕಿ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಂಡಾದ ನಂತರ ನಾವು ರಾಗಿ ಹಾಲು ತೆಗೆದಿಟ್ಕೊಂಡೇವಲ್ಲ, ಅದೇ ಹಾಲಲ್ಲಿ ನಾವು ಕಾಯಿ ಹಾಲು ಕೂಡ ತೆಕ್ಕೋಬೇಕು. ಕೊಬ್ಬರಿನೂ ಅಷ್ಟೇ, ನಾವು ಎರಡು ಸಾರಿ ಗ್ರೈಂಡ್ ಮಾಡಿ ಹಾಲು ತೆಕ್ಕೋಬೇಕು. ಇಲ್ಲಿ ನೋಡಿ, ನಾನು ಎರಡು ಸಾರಿ ಗ್ರೈಂಡ್ ಮಾಡಿ ಹಾಲು ತೆಗಿತಾ ಇದ್ದೀನಿ. ಹಾಲು ತೆಗೆದಾದ ನಂತರ ಈ ಕೊಬ್ಬರಿ ತುರಿ ಉಳಿದಿರುತ್ತಲ್ಲ, ಅದನ್ನು ನೀವು ಪಲ್ಯಕ್ಕೆ ಅಥವಾ ಸಾರಿಗೆ ಉಪಯೋಗ ಮಾಡಬಹುದು. ನಂತರ ನಾನಿದಕ್ಕೆ ಒಂದು ಬಟ್ಲು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ ರಾಗಿಗೆ ಒಂದು ಕಪ್ ಬೆಲ್ಲ ಕರೆಕ್ಟಾಗುತ್ತೆ. ಇವಾಗ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡಿಕೊಂಡು ಆದ ನಂತರ ಮತ್ತೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಳತೆ ಪ್ರಕಾರ ಹೇಳಬೇಕು ಅಂತಂದರೆ ಒಂದು ಕಪ್ ರಾಗಿಗೆ ಹತ್ತು ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ನೀರು ಹೆಚ್ಚಿಗೆ ಹಾಕಿದಷ್ಟು ರಾಗಿ ಹಾಲುಬಾಯಿ ತುಂಬಾ ಟೇಸ್ಟಿಯಾಗುತ್ತೆ. ಸ್ವಲ್ಪ ಲೇಟಾಗುತ್ತೆ ಅಷ್ಟೇ. ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆದ ನಂತರ ಗ್ಯಾಸ್ ಆನ್ ಮಾಡಿ ಪಾತ್ರೆ ಇಡ್ತಾ ಇದ್ದೀನಿ. ಈ ರಾಗಿ ಹಾಲುಬಾಯಿ ಮಾಡೋದು ಮೇನ್ ಟಿಪ್ಸ್ ಏನಪ್ಪ ಅಂತಂದರೆ ಕೈ ಬಿಡದೆ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ಹಾಲುಬಾಯಿ ರೆಡಿ ಆಗಲ್ಲಿವರೆಗೂ ನಾವು ಸ್ವಲ್ಪನೂ ಕೂಡ ಕೈ ಬಿಡಬಾರ್ದು. ಮನೆಯಲ್ಲಿ ಯಾರಾದರೂ ಇದ್ದರೆ ಅವ್ರ ಹೆಲ್ಪ್ ತಗೊಳ್ಳಿ. ಯಾಕೆ ಅಂತಂದರೆ ಒಬ್ಬರೇ ಮಿಕ್ಸ್ ಮಾಡ್ತಾ ಇದ್ದರೆ ಕೈ ನೋವಾಗುತ್ತೆ. ಹಾಗಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಟ್ಟರೆ ತಳ ಹಿಡಿಯುತ್ತೆ, ಸೀದು ಹೋಗುತ್ತೆ, ನಮಗೆ ಹಾಲುಬಾಯಿ ಅಷ್ಟು ಟೇಸ್ಟಾಗಿ ಬರೋದಿಲ್ಲ. ಮಧ್ಯದಲ್ಲಿ ಎರಡು ಟೀ ಸ್ಪೂನ್ ತುಪ್ಪ ಸೇರಿಸ್ಕೊಂಡು ಮತ್ತೆ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೈ ಬಿಡಲೇಬಾರ್ದು, ಮೇನ್ ಟಿಪ್ಸ್ ಅಂದರೆ ಇದೇ ನೋಡಿ. ಇಲ್ಲಿ ನೋಡಿ, ನಿಮಗೆ ನೋಡಿದ್ರೇ ಗೊತ್ತಾಗ್ತಿದೆ ಗಟ್ಟಿ ಆಗ್ತಾ ಬಂತು. ಇನ್ನೂ ಗಟ್ಟಿ ಆಗಬೇಕು. ರೆಡಿ ಆಗ್ತಾ ಇದೆ ಹಾಲುಬಾಯಿ. ಆರೋಗ್ಯಕರವಾದ ರೆಸಿಪಿ ಮನೆಯಲ್ಲೇ ಮಾಡಿ ಫ್ರೆಂಡ್ಸ್. ಅಂಗಡಿಯಿಂದ ಪದೇ ಪದೇ ತಂದು ತಿನ್ನೋದು ಅಷ್ಟು ಸರಿ ಅನಿಸೋದಿಲ್ಲ. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ವಯಸ್ಸಾದವ್ರಿಗೂ ಕೂಡ ಇಷ್ಟ ಆಗುತ್ತೆ ಹಾಲುಬಾಯಿ. ತುಂಬಾ ಹೆಲ್ದಿ ಫುಡ್ ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ಹಾಲುಬಾಯಿ ರೆಡಿ ಆಗ್ತಾ ಬಂತು. ನೋಡಿದ್ರಲ್ಲ ನಾನು ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ. ಸ್ವಲ್ಪನೂ ಕೂಡ ಕೈ ಬಿಡಬಾರ್ದು, ಆ ರೀತಿಯಾಗಿ ನಾವು ಮಿಕ್ಸ್ ಮಾಡಬೇಕು. ಇವಾಗ ನಮಗೆ ಹಾಲುಬಾಯಿ ರೆಡಿ ಆಗ್ತಾ ಬಂತು. ಜಸ್ಟ್ ಇನ್ನು ಎರಡು ನಿಮಿಷ ಆದರೆ ಹಾಲುಬಾಯಿ ರೆಡಿ ಆಗುತ್ತೆ.
ಟೋಟಲಾಗಿ ಒನ್ ಅವರ್ ಆಯಿತು ನೋಡಿ ಫ್ರೆಂಡ್ಸ್ ಹಾಲುಬಾಯಿ ರೆಡಿ ಆಗೋದಕ್ಕೆ. ಇಲ್ಲಿ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಮೇಲಿಂದ ಹಾಕಿದಾಗ ನರಿಗೆ ಥರ ಬರಬೇಕು, ಅಂದರೆ ನಮಗೆ ಹಾಲುಬಾಯಿ ಕರೆಕ್ಟಾಗಿ ರೆಡಿ ಆಯಿತು ಅಂತ. ನಾನಿಲ್ಲಿ ದೊಡ್ಡ ಪ್ಲೇಟಿಗೆ ತುಪ್ಪ ಸವರಿ ಇಟ್ಟಿದ್ದೆ, ಅದೇ ಪ್ಲೇಟಿಗೆ ಹಾಲುಬಾಯಿ ಹಾಕಿ ಈ ರೀತಿ ಸ್ಪ್ರೆಡ್ ಮಾಡಿ ಅರ್ಧ ಗಂಟೆ ಬಿಟ್ಟಿದ್ದೆ. ಅರ್ಧ ಗಂಟೆ ಆದ ನಂತರ ಪೀಸ್ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಸೂಪರಾಗಿ ಪರ್ಫೆಕ್ಟಾಗಿ ರೆಡಿ ಆಗಿವೆ ನೋಡಿ ಹಾಲುಬಾಯಿ. ಇಲ್ಲಿ ನಿಮಗೆ ಪೀಸ್ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಸಾಫ್ಟಾಗಿ ಸ್ಮೂತಾಗಿ ಹಾಲುಬಾಯಿ ರೆಡಿ ಆಗಿದೆ ಅಂತ. ತುಂಬ ಸುಲಭವಾಗಿ ಮನೆಯಲ್ಲೇ ನಾವೇ ರೆಡಿ ಮಾಡಬಹುದು ನೋಡಿ ಫ್ರೆಂಡ್ಸ್. ಯಾರನ್ನು ಕರೆಯೋ ಅವಶ್ಯಕತೆ ಇಲ್ಲ, ಅಂಗಡಿಯಿಂದ ತರೋ ಅವಶ್ಯಕತೆಯೂ ಇಲ್ಲ. ನಮಗೆ ಆಗಲಿ ಮಕ್ಕಳಿಗೆ ಆಗಲಿ ಯಾವಾಗ ಬೇಕಾವಾಗ ನಾವು ರೆಡಿ ಮಾಡಬಹುದು ಹಾಲುಬಾಯಿ. ತುಂಬಾ ಆರೋಗ್ಯಕರವಾದ ರೆಸಿಪಿ ಇದು. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಹಾಲುಬಾಯಿ ಯಾವ ರೀತಿ ಬರುತ್ತೆ ಅಂತ ಕಮೆಂಟ್ ಹಾಕಿ. ನೀವು ನಾಲ್ಕರಿಂದ ಐದು ದಿನ ಆರಾಮಾಗಿ ಹೊರಗೆ ಇಟ್ಟು ತಿನ್ನಬಹುದು. ಜಾಸ್ತಿ ದಿನ ಇಡೋದಾದರೆ ಫ್ರಿಜ್ಜಲ್ಲಿ ಇಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಜಿ ಇದೆ ಹಾಲುಬಾಯಿ ಮಾಡೋದಂತ. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.